ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನ ಹೋರಾಟಕ್ಕೆ ಗೋವಿಂದರಾಜ್ ಅವರಿಗೆ, ರಾಘವೇಂದ್ರ ಅವರಿಗೆ, ಪ್ರಭುರವರವರಿಗೆ, ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಕರ್ನಾಟಕ ದಲಿತ ಸಂಘರ್ಷ ರಾಜ್ಯ ಸಮಿತಿ ವತಿಯಿಂದ ಇಂದು ಬೀದರ್ ನಗರದಲ್ಲಿ ನೂತನವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಬೀದರ್ ಜಿಲ್ಲಾ ಘಟಕದ ಪ್ರಧಾನ ಸಂಚಾಲಕರಾಗಿ ಜಗನ್ನಾಥ್ ವನ್ನ ಅವರಿಗೆ ಆಯ್ಕೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕಿರೀಟವೆಂದೇ ಕರೆಯಲ್ಪಡುವ ಬೀದರ್ ಜಿಲ್ಲೆ ನಗರದಲ್ಲಿ, ಬೀದರ್ ಜಿಲ್ಲೆಯ ಹೃದಯ ಭಾಗದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಸರ್ಕಲ್ದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಸರ್ಕಲ್ ಹತ್ತಿರದಲ್ಲಿರ್ತಕ್ಕಂಥ ಪ್ರವಾಸ ಮಂದಿರದಲ್ಲಿ ಇಂದು
ನೀನು ಇದು ಹೆಸರು ಬರೀ ಸಂಘಟನೆದು ಮುಂದೆ ಒನ್ ಟೂ ತ್ರೀ ಅಂತ ಹಾಕು, ಅವ್ರ ಹೆಸರು ಬರೆದು ಅವ್ರು ಸೈನ್ ಮಾಡ್ತಾರೆ. ಅವ್ರ ನಂಬರ್, ಫೋನ್ ನಂಬರು, ಹೆಸರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ರಾಜ್ಯ ಸಮಿತಿ ಸಮಿತಿಯ ನಾನು ರಾಜ್ಯ ನೂತನ ಸಂಘಟನಾ ಸಂಚಾಲಕನಾಗಿ ನನಗೊಂದು ಹೊಣೆ ಕೊಟ್ಟಿದ್ದರು, ಒಂದು ನಿರ್ದೇಶಕ ನಿರ್ದೇಶನ ಮಾಡಿದರು. ಮಾನ್ಯ ಸಂಸ್ಥಾಪಕರು ರಾಜ್ಯ ಪ್ರಧಾನ ಸಂಚಾಲಕರಾದಂಥ ಎಂ ಗೋವಿಂದರಾಜ ಸಾಹೇಬರು ಅವರ ಆದೇಶದ ಮೇರೆಗೆ ಇಂದು ನಗರದಲ್ಲಿ ನೂತನ ಜಿಲ್ಲಾ ಘಟಕವನ್ನು ರಚನೆ ಮಾಡಲಾಗಿದೆ.
ಸಮಿತಿ ಪರಿವರ್ತನವಾದ ರಾಜ್ಯ ಸಮಿತಿ ವತಿಯಿಂದ ಇಂದಿನ ದಿವಸ ನನ್ನನ್ನು ಜಿಲ್ಲಾ ಪ್ರಧಾನ ಸಂಚಾಲಕರಾಗಿ ಆಯ್ಕೆ ಮಾಡಿರುತ್ತಾರೆ. ಈ ಸಭೆಯಲ್ಲಿ ಗೌರವಾಧ್ಯಕ್ಷರಾಗಿ ಮಾನ್ಯರಾದ ರಾಘವೇಂದ್ರ ಚಲವಾದಿ ಹಾಗೂ ಪ್ರಭುರಾವ್ ಬಾಗಿಯವರು ಬಂದು ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ನನ್ನನ್ನು ರಾಜ್ಯ ಜಿಲ್ಲಾ ಸಮಿತಿಯ ಪ್ರಧಾನ ಸಂಚಾಲಕರಾಗಿ ಆಯ್ಕೆ ಮಾಡಿರ್ತಾರೆ. ಅವರಿಗೆ ನನ್ನ ಪರವಾಗಿ ಹಾರ್ದಿಕವಾದ ಧನ್ಯವಾದ ಹೇಳ್ತೇನೆ. ಹಾಗೆ ಈ ಸಂಘಟನೆಯನ್ನು ಒಳ್ಳೆಯ ರೀತಿಯಿಂದ ಮುನ್ನಡೆಸ್ಕೊಂಡು ನಾನು ಬೀದರ್ ಜಿಲ್ಲೆಯಲ್ಲಿ ಒಳ್ಳೆಯ ಹೆಸರನ್ನು ತರಲು ಬಯಸ್ತೇನೆ. ಮುಂದೆ ಏನು ಕೆಟ್ಟದು ನನ್ನ ಸಂಘಟನೆಗೆ ದಬ್ಬ ತರಂಥ ಕೆಲಸ ಯಾವುದನ್ನು ಮಾಡಲ್ಲ. ನನ್ನ ಕಾರ್ಯಕರ್ತರು ಬೀದರ್ ಜಿಲ್ಲೆಯಲ್ಲಿ ಸಂಘಟನೆಯನ್ನು ಒಳ್ಳೆಯ ರೀತಿಯಿಂದ ಒಳ್ಳೆಯ ಸ್ಥಾನಕ್ಕೆ ಒಯ್ಯಲು ನಾನು ಸಮಯಪಟ್ಟು ಒಳ್ಳೆಯದ ಕೆಲಸ ಮಾಡ್ತೇನೆಂದು ಈ ಸಮಯ ಮುಖಾಂತರ ತಮ್ಮೆಲ್ಲರಿಗೂ ಹೇಳಲು ಇಚ್ಛೆಪಡ್ತೇನೆ. ಜೈ ಭೀಮ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಜಗನ್ನಾಥ್ ಹೊನ್ನ, ಜಿಲ್ಲಾ ಪ್ರಧಾನ ಸಂಚಾಲಕರಾಗಿ ಆಯ್ಕೆಯಾಗಿರುತ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಜೈ ಭೀಮ್ ವಂದನೆಗಳು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನೆವಾದಂಥ ರಾಜ್ಯ ಸಮಿತಿ ಗೋವಿಂದರಾಜ್ ಸರ್ ಅವರು ನೇತೃತ್ವದಲ್ಲಿ ಸುಮಾರು ಎಂಟು ವರ್ಷ ಆಯ್ತಿದು ಸಂಘಟನೆ ಬೀದರ್ ಬಂದು. ಆದ್ರೆ ಯಾರೂ ಮಾಡಕ್ಕೆ ರೆಡಿ ಇರಲಿಲ್ಲ, ಅದಕ್ಕೋಸ್ಕರ ಇಲ್ಲಿ ಕುಂಠಿತ ಆಗಿತ್ತು. ಇವಾಗೆಲ್ಲ ಸ್ನೇ ಸ್ನೇಹಿತರನ್ನು ಈ ಸಂಘಕ್ಕೆ ಸಂಸ್ಥೆಗೆ ಎಲ್ಲರೂ ಸಮರ್ಪಟ್ಟು ಮುಂದುವರಿಬೇಕೆಂದು ನಾನು ಕೇಳ್ಕೊಳ್ತೇನೆ.